ಪಾದಗಳಿಗೆ ಭಕ್ತಿಯ ನಮನಗಳನ್ನು ಸಮರ್ಪಿಸಿ ಹಾಗೂ ವಯೋವೃದ್ಧರು, ಜ್ಞಾನವೃದ್ಧರು, ವಿದ್ಯಾಮೂರ್ತಿಗಳಾಗಿರ್ತಕ್ಕಂಥ ನಿರ್ವಾಣಟ್ಟಿಯ ಸಾಧಕಾಶ್ರಮದ ಅಧಿಪತಿಗಳಾದ ಮುಮುಕ್ಷುಗಳ ಹಿತಚಿಂತಕರಾದ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ವಿದ್ಯಾನಂದ ಅಪ್ಪಾಜಿಯವರ ಶ್ರೀಪಾದ ಪದ್ಮಗಳಿಗೆ ನಮಸ್ಕರಿಸಿ ಹಾಗೂ ಚಿದಾನಂದಪ್ಪ ಅವರ ಪಾದಕ್ಕೂ ಭಕ್ತಿಯ ನಮನಗಳನ್ನು ಸಮರ್ಪಿಸಿ, ಮಾತೋಶ್ರೀಯವರಾಗಿರ್ತಕ್ಕಂಥ ತಾಯಿ ಅಕ್ಕ ಮಹಾದೇವಿಯವರು, ಹದಳು ಹೃದಯದ ಪೂಜ್ಯರು, ಜನ್ಮ ಸಾರ್ಥಕವನ್ನು ಮಾಡಿಕೊಂಡು ಏನು ಪಡ್ಕೋಬೇಕನ್ನೋ ಪಡ್ಕೊಂಡು ಆನಂದದಲ್ಲಿರ್ತಕ್ಕಂಥ ತಾಯಿಯವರ ಪಾದಕ್ಕೆ ನಮಿಸಿ, ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಚೌಗಲಾ ಗುರುಗಳ ಪಾದಕ್ಕೂ ನಮಿಸಿ, ವೇದಿಕೆಯಲ್ಲಿ ಆಸೀನರಾದ ಎಲ್ಲ ಪೂಜ್ಯರಿಗೂ ಹಾಗೂ ಶ್ರವಣ ಯೋಗಿಗಳಾದ ತಮ್ಮೆಲ್ಲರಿಗೂ ಶರಣ ಶರಣೀಯರಿಗೂ ಭಕ್ತಿಯ ನಮನಗಳನ್ನು ಸಮರ್ಪಿಸಿ ಪುಣ್ಯಮಯ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಭಾಗಿಗಳಾಗೋಣ. ಲೋಕ ಕಲ್ಯಾಣ ಹಿತಚಿಂತಕರಾಗಿರ್ತಕ್ಕಂಥ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಕೈವಲ್ಯ ಪದ್ಧತಿ ಅನ್ನುವಂಥ ಗ್ರಂಥವನ್ನು ಬರೆದರು. ಆರು ಕೃತಿಯಲ್ಲಿ ಮೇರು ಕೃತಿಯಾಗಿರ್ತಕ್ಕಂಥ ಕೈವಲ್ಯ ಪದ್ಧತಿ. ಕೈವಲ್ಯ ಕೈವಲ್ಯ ಅಂದ್ರೆ ಏನಂತ ಕೇಳಿದ್ರೆ ಕೇವಲಸ್ಯ ಭಾವ ಕೈವಲ್ಯ, ಕೇವಲ ತನ್ನ ಸ್ವರೂಪ ಸ್ಥಿತಿಯಿಂದ ಇರುವುದೇ ಕೈವಲ್ಯ, ಮೋಕ್ಷ, ಅಪವರ್ಗ, ಬಿಡುಗಡೆ ಅಂತ ತಿಳ್ಕೊಂಡು ಹಲವಾರು ನಾಮಗಳನ್ನು ಅಂತಾರೆ. ಆದ್ರೆ ಏನಂತ ಕೇಳಿದ್ರೆ ಪ್ರತಿಯೊಬ್ಬರಿಗೂ ಏನು ಬೇಕಾಗೈತೆ ಅಂತ ಕೇಳಿದ್ರೆ ಜೀವನ ಆದಂಥವನಿಗೆ ಎಲ್ಲರಿಗೂ ಕೇಳಿದ್ರೆ ಏನಂತ ಕೇಳಿದ್ರೆ ಸುಖಾನ ಬೇಕಂತಾರು. ಅದನ್ನ ಶಾಸ್ತ್ರದೊಳಗೆ ಏನಂತಾರ ಅಂತ ಕೇಳಿದ್ರೆ ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ಲಕ್ಷಣಾತ್ಮಕ ಮೋಕ್ಷವೇ ಸುಖ ಅಂತಾರು. ನಾವು ಎಲ್ಲರೂ ಬೇಡೋದು ಅದನ್ನೇ ಬೇಡ್ತೇವೆ. ಒಂದ್ ದಿವ್ಸ ಸುಖ ಇರಲಿ, ಮರುದಿವ್ಸ ದುಃಖ ಬರಲಿ ಅಂತ ಯಾರೂ ಅನ್ನಂಗಿಲ್ಲ. ಮತ್ತೊಂದಿಟ್ಟು ದುಃಖದೊಳಗೆ ಸುಖ ಮಿಶ್ರಾಗಲಿ, ಸುಖದೊಳಗೆ ದುಃಖ ಮಿಶ್ರಾಗಲಿ ಅಂತಲೂ ಯಾರು ಅನ್ನಂಗಿಲ್ಲ. ದುಃಖ ಬೆರಸದ ಅಚ್ಚ ಸುಖ, ಬಂದ ಸುಖ ಕೈ ಬಿಟ್ಟು ಹೋಗಬಾರ್ದು, ದುಃಖ ನಮ್ಮ ಸನಿಯಕ್ಕೆ ಬಂದಿರಬಾರ್ದು ಅಂತ ಎಲ್ಲರೂ ಅಂತಾರೆ. ಅದು ಅಂತ ನಮ್ಮ ಸ್ವರೂಪನೇ ಐತೆ, ಅದು ಏನು ತೊಂದರೆ ಇಲ್ಲ. ಆದ್ರೆ ಅದಕ್ಕೊಂದು ಸ್ವಲ್ಪ ಪ್ರತಿಬಂಧಕ ಆಗಿದಾವ ಅಂತಾರ ಅವ್ರು. ಜೀವನ ಆದಂಥವನು ಜನ್ಮಾಂತರದಲ್ಲಿ ಮಾಡಿದಂಥ ಪುಣ್ಯ ಪಾಪ ಕರ್ಮಾನುಸಾರವಾಗಿ ಅಂತಃಕರಣದಲ್ಲಿ ದೋಷಾದಿಗಳು ಏನಾಗಿದಾವ ಅಂತ ಕೇಳಿದ್ರೆ ಮಲದೋಷ, ವಿಕ್ಷೇಪ ದೋಷ, ಆವರಣ ದೋಷ ಅಂತ ತಿಳ್ಕೊಂಡ ಇರೋಣದ್ರಿಂದ ಎಲ್ಲಿ ಸುಖ ಐತಿ, ಯಾವ ನಮ್ಮ ಸ್ವರೂಪ ಸುಖವನ್ನು ತಿಳಿಯಾಕ ಬರ್ಲಾರ್ದಂಗೆ ಮಾಡಿದ ಯಾವ್ದಂತ ಕೇಳಿದ್ರೆ ಮಲದೋಷ. ಮಲದೋಷ ಅಂದ್ರೆ ಪಾಪ ದೋಷ. ಆ ಪಾಪ ದೋಷವನ್ನು ಕಳ್ಕೊಳ್ಳೋದಕ್ಕಾಗಿ ಏನು ಮಾಡಿದಾರೆ ಅಂದ್ರೆ ಶ್ರೀಮನ್ನಿಜಗುಣ ಶಿವಯೋಗಿಗಳು ಮೂರು ಸ್ಥಳಗಳನ್ನು ಬರೆಯುವಂಥವರಾಗಿದ್ದರು. ಶಿವಕಾರಣ ಸ್ಥಳ, ಜೀವ ಸಂಬೋಧನ ಸ್ಥಳ, ನೀತಿಗಿರಿ ಆಚಾರ್ಯ ಸ್ಥಳ ಅಂತ ತಿಳ್ಕೊಂಡ. ಅದರಲ್ಲಿ ಜೀವನ ಆದಂಥವನು ತಾನು ಮಾಡಿದ ಪಾಪ ತಪ್ಪುಗಳನ್ನೆಲ್ಲ ಪರಮಾತ್ಮನಿಗೆ ಬೇಡಿಕೊಂಡು ಅವನ ಕೃಪೆಯನ್ನು ಪಡೆದು ಅವನ ಕೃಪೆಯಿಂದನ ಶಾಂತಿ ಸುಖವನ್ನು ಹೊಂದಬೇಕಂತ ತಿಳ್ಕೊಂಡ ಪರಮಾತ್ಮನವನಲ್ಲಿ ಬೇಡ್ಕೊಳ್ಳೋಂಥ ಶಿವಕಾರಣ ಸ್ಥಳವನ್ನು ಹೇಳಿದ್ರಿ.
ಶಿವಕಾರಣ ಸ್ಥಳವನ್ನು ಮುಗಿಸಿ ಪರಮಾತ್ಮ ಅಂತ ನಿನಗೆ ದುಃಖರೇ ಯಾರು ಕೊಟ್ರಪ್ಪ? ಏನು ನಾ ಕೊಟ್ಟನೋ ಯಾರು ಕೊಟ್ರ ನಿನಗೆ? ನಿನಗೆ ದುಃಖ ಯಾಕೆ ಬಂದೈತೆ ಅಂದ್ರೆ ಅವಿವೇಕ ಮೋಹಾದಿಗಳಿಂದ ಕೂಡೋದ್ರಿಂದ ದುಃಖ ಬಂದೈತಿ. ಅದಕ್ಕೆ ಈ ಸ್ಥಳದೊಳಗೆ ಏನು ಹೇಳ್ತಾರಂದ್ರೆ, ನೀನು ವಿವೇಕ ವೈರಾಗ್ಯ ಉಳ್ಳವನಾದದ್ದಾದ್ರೆ ಸುಖ ನಿನ್ನ ಸ್ವರೂಪನ ಐತೆ ಅದ. ನೀ ಅದನ್ನ ಬಿಟ್ಟು ಬರೇ ಹೊರಗೆ ಸುಖ ಹೊಡ್ಕಾಕತ್ರ ಹೆಂಗೆ ಸಿಗ್ತೈತೆ ಅದ? ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಇವ ಪಂಚ ವಿಷಯಗಳಲ್ಲೆಲ್ಲ ಮಂದಿ ಸುಖ ಹುಡುಕ್ತಾರೆ ಎಲ್ಲರೂ ಪ್ರತಿಯೊಬ್ಬರು. ಅದು ಯಾಕಂತ ಕೇರ ತಪ್ಪು ತಿಳುವಳಿಕೆ, ಪಾಪ ದೋಷ ಇರೋದ್ರಿಂದ. ಅದರ ನಿವಾರಣೆಗಾಗಿ ಇವತ್ತಿನ ವಿಚಾರ ಯಾವುದಂತ ಕೇಳಿದ್ರೆ, ಮೊದಲಿಗೆ ನೀವು ಏನು ಮಾಡ್ರಪ್ಪ ಅಂತ ಕೇಳಿದ್ರೆ, ಸುಖಾನ ಬೇಕಂದ್ರಿ ಅಂದ್ರೆ ಸುಖ ಹಂಗೆ ಸಿಗಂಗಿಲ್ಲ. ಸ್ವಲ್ಪ ಕೆಲವು ಸಾಧನಗಳನ್ನು ಹೇಳ್ತೇವೆ ನಾವು, ಅದನ್ನು ಮಾಡ್ಬೇಕು. ಪ್ರಯತ್ನದ ಏನೂ ಮಾಡದ ಏನಾರು ಸಿಗಲಿ ಅಂದ್ರೆ ಏನೂ ಸಿಗಂಗಿಲ್ಲ. ಅದಕ್ಕೇನಂತ ಕೇರ, ನೀನು ಎದ್ದು ಕೂಡಲೇ ಗುರುಮೂರ್ತಿಯನ್ನು ಧ್ಯಾನ ಮಾಡು, ನಂತರದಲ್ಲಿ ಪರಮಾತ್ಮನ ಪಾದಕಮಲವನ್ನು ನೆನೆಸು, ನಿನ್ನ ವಿಚಾರವನ್ನು ಮಾಡು ಅಂತ ತಿಳ್ಕೊಂಡ ಆರಂಭದಲ್ಲಿ ಗುರುವಿನನ್ನು ನೆನಪು ಮಾಡಿಕೊಂಡ ಶ್ರೀಮನ್ ನಿಜಗುಣ ಶಿವಯೋಗಿಗಳು. ಇವೆಲ್ಲ ಆಗ್ಬೇಕಾದ್ರೆ ನಮ್ಮಲ್ಲಿ ಏನು ಬೇಕಂತ ಕೇಳಿದ್ರೆ, ಒಂದು ಮನಸ್ಸು ನಮ್ಮದು ಏನು ಮಾಡಾಯ್ತಂದ್ರೆ ಎಲ್ಲಾನು ಅದ ಮಾಡೋದು. ಗುರುವಿನನ್ನು ಅದ ನೆನೆಸ್ಬೇಕು, ಪರಮಾತ್ಮನ ಪಾದವನ್ನು ನೆನೆಸ್ಬೇಕು, ಅದ ಮನಸ್ಸ. ತನ್ನ ವಿಚಾರ ಮಾಡಬೇಕು, ಅದ ಮನಸ್ಸ. ಇವನು ಎಲ್ಲಾನು ಬಿಟ್ಟು ಏನು ಮಾಡೋದೈತೆ ಅಂದ್ರೆ ಮನಸ್ಸ ವಿಷಯಗಳ ಕಡೆ ಹೊಂಟೈತೆ. ಇವು ಯಾವ ತೋರಿ ಅಡಗ್ತಾವೋ ತಾನಲ್ಲದೆ ಇದ್ದಂಥ ಯಾವ ದೃಶ್ಯವಾಗಿ ತೋರೋ ವಿಷಯಗಳ ಕಡೆ ಹೋಗೋಣ. ಆ ಮನಸ್ಸು ಮತ್ತೆ ಇರೋದು ಒಂದು ಮನಸ್ಸು, ಅದು ಅದನ್ನು ಮಾಡ್ತಂದ್ರೆ ಈ ತಗದೆಲ್ಲ ನಿಂತು ಬಿಡ್ತಾವು. ಮತ್ತು ಸುಖ ಬೇಕು ಅನ್ನೋದರೆ ಬಿಡಂಗಿಲ್ಲ, ಮತ್ತು ಅದ್ರ ಸಾಧನಗಳೇ ಮಾಡಂಗಿಲ್ಲ. ಹೆಂಗೆ ಸುಖ ಸಿಗ್ತೈತೆ ಅಂತ ತಿಳ್ಕೊಂಡು ಏನು ಮಾಡ್ತಾರಂತ ಕೇರ, ನೋಡಪ್ಪ, ನೀನು ಸುಖ ಆಗ್ಬೇಕಾದ್ರೆ ನೀನು ಈ ಶರೀರದ ಮೇಲೆ ಇದ್ದಂಥ ಮೋಹವನ್ನು ಮೊದಲು ಬಿಡಬೇಕು. ಮೊದಲು ಯಾವ್ದ್ರಿ? ಪಡೆವೆ ನೀನೆಂದಿಗೆ ಪರಮುಕ್ತಿ ಸುಖವನು, ಕೆಡುವ ಕಾಯದ ಮೋಹವನು ಮಾನೆ ಮನುಜ ಅಂತಾರ ಅವ್ರು. ನೀ ಪಡಿವೆ ನೀನೆಂದಿಗೆ ಎಂದ ಮೋಕ್ಷಪನ್ನ ಪಡ್ಯಾವಪ್ಪ ನೀನ? ಯಾರ್ಯಾರ ಒಂದಿಟ್ಟು ರೊಕ್ಕ ಅದು ಕೊಟ್ರೆ, ಸಾಲ ಕೊಟ್ರೆ ಏನಂತಾರ, ಎಂದ ಕೊಡವ? ಹಂಗ ಹೇಳ್ಕೊತ ಹೊಂಟಿ, ನಾಳೆ ಕೊಡ್ತಾನೆ ನಾಳೆ ಕೊಡ್ತಾನ ಅಂತೇಳಿ ಎಂದ ಕೊಡವ ಅಂತ ಕೇಳ್ತಾರ. ಹಂಗ ನಿಜಗುಂಡ್ರ ಅಂತಾರು, ನೀ ಏನು ಪ್ರಮಾಣ ಮಾಡಿದೆ ಅನ್ನೋದು ನೆನಪ ಇಲ್ಲ ನಿನಗ. ತಾಯಿ ಗರ್ಭದೊಳಗೆ ಏನು ಮಾಡಿದೆ ಅಂತ ಕೇಳ, ಕಾಯಜ ವಿರೋಧಿ ಗುರು ಶಂಭುಲಿಂಗವನ್ನು ಒಲಿಸುತ್ತೇನೆ, ಮಾಯೆಯನ್ನು ಮೀರುತ್ತೇನೆ, ಭವವನ್ನು ಗೆಲ್ಲುತ್ತೇನೆ ಅಂತ ಪ್ರಮಾಣ ಮಾಡಿದವ ನೀನ ಮರಲೇನು ಅಂತ ಕೂತಿ ಹಂಗ ಮರೆತ್ರೆ ಹೆಂಗಪ್ಪ? ಸುಮ್ಮನೆ ಕಾಲ ಕಳೆದು ಸಾಯಬೇಡ, ಮಾತು ಕೊಟ್ಟದ್ದು ನೆನಪು ಮಾಡ್ಕೊ, ಅದರಂತೆ ನಡ್ಕೊ ಅಂದ್ರೆ ನಿನಗೆ ಸುಖ ಆಗ್ತೈತೆ ಅಂತ ತಿಳ್ಕೊಂಡು ಎಂದು ಪಡ್ಯಾವ ನೀ, ಎಂದು ತಿಳ್ಕೊಳವ, ಎಂದು ನೀ ವಿಚಾರ ಮಾಡವ ಅಂತ ತಿಳ್ಕೊಂಡ ಇಲ್ಲಿ ಏನು ಮಾಡ್ತಾರಂದ್ರೆ ತಿಳಿಸುವಂಥ ಅಭಿಪ್ರಾಯ ಐತಿ. ಪಡೆವೆ ನೀನು ಎಂದಿಗೆ ಅಂತಂದ್ರೆ ನೀ ಹಂಗೆ ಹೇಳ್ಕೊತ ಹೊಂಟಿಪ್ಪ, ಯಾವಾಗರೇ ಪಡ್ಯಾವ ನೀನ ಅಂತ ಅದ್ರ ಲೆಕ್ಕ ನಿಜಗೊಂಡ್ರದ್ದು ಅಭಿಪ್ರಾಯ. ಅದಕ್ಕಂತಾರು, ಯಾಕ್ರಿ ಹಂಗೆ ಅನ್ನದಿರಿ, ನಾನು ಅದನ್ನ ಮಾಡೋದೇನ್ರಿ ಅಂದ್ರೆ, ಏನು ಮಾಡೋದೆ ಅಂದ್ರೆ ಹರಿವತ್ತಿನ ಸಂಜೆ ತನಕ, ಹುಟ್ಟಿದಾಗಿನ ಸಾಯೋ ತನಕ ಬರೀ ನೀನು ಪ್ರಪಂಚ ಚಿಂತನೆ ಮಾಡೋದಿನಿ.
ಯಾಕಂದ್ರೆ ಮುಗಿಯಂಗಿಲ್ಲ ಅದ. ಬಡತನಕ್ಕೆ ಉಂಬುವ ಚಿಂತೆ, ಉಂಡರೆ ಉಡುವ ಚಿಂತೆ, ಉಡಲಾರದೆ ಇಡುವ ಚಿಂತೆ, ಇಡುವುದಾದರೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೆಡದಿರೆ ಮರಣದ ಚಿಂತೆ. ಸಾಯೋ ತನಕ ಬರೀ ಇದ ಚಿಂತೆ ನಿಂದ. ಇದ್ರಾಗ ಒಂದರೆ ಐತ ನೋಡು ನಿನ್ನ ಉದ್ಧಾರದ ಚಿಂತೆ ಇದ್ರಾಗ ಇಲ್ಲಪ್ಪ. ಅದಕ್ಕೆ ಇದನ್ನೆಲ್ಲ ಮಾಡಕ್ ಹೊಂಟಿದೀನ. ಅದಕ್ಕೆ ಏನಂತ ಕೇಳಿ, ನೀನು ಯಾವಾಗ ಪಡ್ಯಾವ ಈ ಕೆಡುವ ಕಾಯದ ಮೋಹ ಮಾಡದಿ. ಮೋಹ ಏನ್ ಮಾಡ್ತೈತಿ ಅಂದ್ರೆ ಜೀವನನ್ನ ದುಃಖಿಯನ್ನಾಗಿ ಮಾಡ್ತೈತಿ. ಮೋಹ ಏವ ಮಹಾ ಮೃತ್ಯು ಅಂತಾರ ಅವ್ರು. ಅಂತ ಮೃತ್ಯು ಸದೃಶವಾದ ಮೋಹವನ್ನ ಮಾಡಕ್ ಹೋಗಬೇಡ. ನೀನು ಮೋಹರಹಿತನಾಗಿ ವಿಷಯಗಳಲ್ಲಿ ವೈರಾಗ್ಯವುಳ್ಳವನಾಗಿ ಈ ಕೆಟ್ಟು ಹೋಗತಕ್ಕಂಥ ಶರೀರದ ಮೇಲೆ ಮೋಹ ಮಾಡಬೇಡ. ಇದು ಕೆಡು ಶರೀರ. ಯಾಕಂತ ಕೇಳಿದ್ರ ಅನ್ನ ಮಾಡಿದ ಹಂಗ ಇರ್ತೈತಿ ಅಂದ್ರೆ ಅದು ಇವತ್ತು ಅನ್ನ ಮಾಡ್ರ ಬೆಳಿಗ್ಗೆ ಅಥವಾ ಮತ್ತೆ ಸಂಜೆಕಂದ್ರ ಅದ ಕೆಟ್ಟು ಹೋಗ್ತೈತಿ ಅನ್ನ. ಹೆಂಗೋ ಈ ಶರೀರ ಏನಂತ ಕೇಳಿ, ಇದು ಅನ್ನಮಯ ಶರೀರ. ಮತ್ತು ಇದು ಹೆಂಗ ಹಂಗ ಇರ್ತೈತಿ ಇದ್ದಂಗ ಇದು ನಾಶ ಆಗೋದನ. ಅಷ್ಟ ಅಲ್ಲದ ಇದಕ್ಕೆ ಏನಂತಾರ ಅಂತ ಕೇಳಿದ್ರ ಮತ್ತೆ ಷಡ್ಭಾವ ವಿಕಾರ ಅಂತ ತಿಳ್ಕೊಂಡು ಹೇಳ್ತಾರೆ. ಕೆಡುವ ಶರೀರ, ಕೆಡುವ ಕಾಯ ಅಂತ ಯಾಕಂತಾರಂದ್ರ ಇದು ಷಡ್ಭಾವ ವಿಕಾರದಿಂದ ಕೂಡೈತಿ. ಅದನ್ನ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ತಾರ. ಹೊಟ್ಟೆಯೊಳುಂಟೆಂಬ ಸ್ಥಿತಿಯೊಂದು, ಹುಟ್ಟುವ ಜಾಯತೆ ಎಂಬುವುದೊಂದು, ಶಿಶುರೂಪಿನ ಪರಿಣಮತೆಯದೊಂದು, ಹೊಸ ಜೌವನದ ವಿವರ್ಧತೆಯೊಂದು, ಮುಪ್ಪಿನ ಪಕ್ಷೀಯತೆ ಮತ್ತೊಂದು, ತಪ್ಪದೆ ಕೆಡುವ ವಿನಶ್ಯತೆಯೊಂದು. ಇದು ಕೆಡುವ ಕಾಯ ಅಂದ್ರೆ ಹಿಂಗೈತಿಪ್ಪ. ಇದ ಇದ್ದಂಗೆಲ್ಲ ಬದಲಾವಣೆ ಆಗ್ತೈತೆ, ವಿಕಾರವುಳ್ಳದ್ದೈತೆ. ಆದ್ದರಿಂದ ಇದರ ಮ್ಯಾಲೆ ನೀ ಮೋಹ ಮಾಡದಿ. ಯಾವಾಗಲೂ ನಮ್ಮ ಸ್ವರೂಪವೇ ಆದಂಥ ತ್ರಿಕಾಲದಲ್ಲಿಯೂ ಆನಂದ ಸ್ವರೂಪ ಆದಂಥ ಪರಮಾತ್ಮನ ಮೇಲೆ ಪ್ರೀತಿ ಮಾಡುವಲ್ಲಿ, ಭಕ್ತಿ ಮಾಡುವಲ್ಲಿ, ಕೆಟ್ಟು ಹೋಗತಕ್ಕಂಥ ಶರೀರ ನಮ್ಮನ್ನು ಮೋಸ ಮಾಡತಕ್ಕಂಥ ಇದರ ಮ್ಯಾಲೆ ನೀ ಮೋಹ ಮಾಡದಿ ಎಂದು ಪಡ್ಯಾವ ನೀನ. ಮೊದಲು ಶರೀರ ತಾಯಿ ಗರ್ಭದೊಳಗ ಐತೆ ಅನ್ಸ್ಕೋತು, ಅಸ್ಥಿತೆ. ಏನ್ರಿ, ತಾಯಿ ಗರ್ಭದೊಳಗ ಐತೆ ಅನ್ಸ್ಕೋತು, ಅಸ್ಥಿತೆ. ಮುಂದ ಹಂಗ ಐತೆ ಅಂದ್ರೆ ಅದ ಎಲ್ಲ. ಮತ್ತ ಜಾಯತೆ ಅಂದ್ರೆ ಜನಿಸುವಂತದ್ದು, ಹುಟ್ಟಿದ ಶಿಶು ಉತ್ಪತ್ತಿ ಆದ ಜಾಯತೆ ಅಷ್ಟ ಹಂಗೈತೆ ಅಂದ್ರೆ ಮತ್ತ ಇಲ್ಲ. ಮತ್ತ ಶಿಶುರೂಪಿನ ಪರಿಣಮತೆಯದೊಂದು ಬದಲಾವಣೆ ಆತ. ಶಿಶುರೂಪಿನ ಪರಿಣಾಮವನ್ನು ಹೊಂದಕೈತೆ. ಅದು ಒಂದು ಸ್ವಲ್ಪ ಆತ, 5 ದೇಶ ಆತ, 13 ದೇಶ ಆತ, ಒಂದು ತಿಂಗಳಾತ, ವರ್ಷ ಆತ, ಹಿಂಗೆ ಬೆಳ್ಯಾಕೈತದ. ಪರಿಣಮತೆ ಪರಿಣಾಮ ಹೊಂದಾಕೈತು. ಅದ್ರಾಗ ಏನು ನೋಡ್ರಿ, ಮತ್ತೆ ಬರೀ ಇವಲ್ಲ. ಮುಂದ ಪರಿಣಮತೆಯೊಂದು, ಹೊಸ ಜೌಹಣದ ವಿವರ್ಧತೆಯೊಂದು. ಯೌವನ ಅವಸ್ಥೆ ಒಳಗೆ ಬಂತು ನೋಡು, ಎಲ್ಲ ಅಗದಿ ಗಟ್ಟಿಬಿಟ್ಟು ಶರೀರ ಏನು ಮಾಡ್ತಾನ ಅಂದ್ ಎಲ್ಲ ಮಾಡೋ ಮತ್ತು ಚಲೋ ಮಾಡ್ರೆ ಭಾಳ ಚಲೋ, ಇಲ್ಲದ್ರೆ ಕೆಟ್ಟ ಮಾಡಾಕು ಇದ. ದುರಿತ ಕುಲ ಬಂಧುವೆನಿಸುವ ಯೌವನವನು ಅಂತೇಳಿ ಅಂದಾರ ನಿಜಗುಣರು. ಇದು ಪಾಪದ ತವರ ಮನೆ ಇದ್ದಂಗೆ ಇದು ಪಾಪಗಳ ಸಾಕು. ಮತ್ತು ಸೇವಾ ಮಾಡಾಕು ಇದ ಅವಸ್ಥೆನ ಯೌವನ ಅವಸ್ಥೆ ಒಳಗ ಗುರು ಸೇವಾ ಮಾಡ್ಬೇಕ. ವಯಸ್ಸಾದ್ಮೇಲೆ ಹೆಂಗ್ ಮಾಡಕ್ ಬರ್ತೈತಿ? ಹಣವಿದ್ದಾಗಲೇ ಭಕ್ತಿ, ನೆನವಿದ್ದಾಗಲೇ ಸೇವೆ, ಗುಣವಿದ್ದಾಗಲೇ ಮಾಡಿ ಮುಕ್ತಿ ಪಡಿ ಅಂತ ಹೇಳ್ತಾರೆ ಹೊರತಾಗಿ ವಯಸ್ಸಾದ ಮೇಲೆ ಏನು ಮಾಡಕ್ ಬರೋದಿಲ್ಲ. ಆದರೂ ಈ ಶರೀರ ಯೌವರ್ಧತೆ ಅಂತಾರ ಅವ್ರು, ಯೌವನ ಅವಸ್ಥೆಗೆ ಬಂತು. ಮತ್ತು ಹಂಗೆ ಅರ್ತೈತೆ ಅನ್ರ ಅದ. ಎಲ್ಲರೂ ಹಂಗ ಅಂತಾರ, ಏನೆಲ್ಲ ವಿಟಾಮಿನ್ಸ್ ತಿನ್ಬೇಕಂತಾರ, ವಾಕಿಂಗ್ ಮಾಡ್ಬೇಕಂತಾರ, ಏನೆಲ್ಲ ತೋರ್ಸ್ಕೊತಾರೆ, ಎಲ್ಲ ಇಟ್ಕೋತಾರ, ಕರೆ ಅದಂತೂ ಇರುವಂಗಿರಂಗಿಲ್ಲ, ಬದಲಾವಣೆ ಹೊಂದೋದನ. ಅದಕ್ಕಂತಾರು ಮುಪ್ಪಿನ ಅಪಕ್ಷೀಯತೆ ಮತ್ತೊಂದು. ಮುಪ್ಪಿನ ಕಾಲ ಬತ್ತಂದ್ರೆ ನಿಮ್ಗೆ ಹೇಳ್ತಾನಲ್ಲ, ಬಂದಾಗ ಗೊತ್ತಾ ಯಾಕೆ ಬತ್ತೋ ಅಂತಾರ, ಕರೆ ಅದು ಬಿಡಂಗೇ ಇಲ್ಲ. ಅದಕ್ಕಂತಾರ ಅವರು ಶಂಕರಾಚಾರ್ಯ ಹೇಳ್ತಾರೋ, ಅಂಗಂಗಲಿತಂ ಫಲಿತಂ ಮುಂಡಂ ದಶನ ವಿಹೀನಂ ಜಾತಂ ತುಂಡಂ ವೃದ್ಧೋ ಯಾತಿ ಗೃಹೀತ್ವಾ ದಂಡಂ ತದಪಿ ನ ಮುಂಚತ್ಯಾಶಾ ಪಿಂಡಂ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಇದ್ರ ಮ್ಯಾಲೆ ಇನ್ನೂ ಮೋಹ ಬಿಡುವಲ್ಲೋ. ಎಲ್ಲ 7-8 ವರ್ಷದಾಗ ಸಿದ್ಧಾರೂಢರು ಮಣಿ ಬಿಟ್ರು, ಬಸವಣ್ಣವ್ರು 8 ವರ್ಷದಾಗ ಮಣಿ ಬಿಟ್ರು, ಅಕ್ಕ ಮಹಾದೇವಿ 13-14 ವರ್ಷಕ್ಕೆ ಮೈ ಬಿಟ್ರು. ಆದ್ರೆ ನೀನ 7-8 ಹೋಗಿ ಅದ್ರ ಮುಂದೆ ಪೂಜೆ ಬಂದ್ರು 70-80 ವರ್ಷ ಆದ್ರೂ ಏನೋ ಬಿಡಾಕು ಅಲ್ಲಿ. ಇನ್ನ ನಾ ಇಲ್ಲದ ಮಣಿ ನಡಿದಿಲ್ಲ ಅಂತ 79 ವರ್ಷ ಮುಪ್ಪಿನ ಮತ್ತು ಇದ್ದಂಗಿರುವ ಮತ್ತೆ ಬದಲಾವಣೆ ಆಗದೈತಿ. ಕಣ್ಣು ಕಾಣವಲು, ಕಿವಿ ನಾಟ ಕೇಳವಲು, ಮೊಣಕಾಲು ನೋಸ್ತಾವು, ನಡ ನೋಸ್ತಾವು, ಎಲ್ಲ ಅದ್ವಾ ತದ್ವಾ ಕರೆ ಇನ್ನ ಪರಮಾತ್ಮನ ಕಡೆ ನೋಡಕ್ಕಾಗಂಗಿಲ್ಲ. ಅದಕ್ಕಂತಾರು ಇದು ಅಪಕ್ಷೀಯತೆ, ಇದು ಒಂದು ವಿಕಾರ. ತಪ್ಪದೆ ಕೆಡುವ ವಿನಶ್ಯತೆಯೊಂದು. ನೀ ಏನು ಬೇಕಾದ ಮಾಡು, ಕೆಟ್ಟು ಹೋಗತಕ್ಕಂಥ ಶರೀರ ಅಂತಾರ ಅವ್ರು. ಅದಕ್ಕೆ ಏನಂತಾರಂದ್ರ, ತನು ಮೊದಲಾಗಿ ನೀನು ಅಲ್ಲರಿದು ನೋಡು, ಜನನಾದಿ ಭೀತಿಯ ಭ್ರಾಂತಿಯ ದೂಡು, ಚಿನ್ಮಯನೇ ನಾನೆಂದು ಮನನವ ಮಾಡು, ತಿಳಿದು ತನು ಬಾವಳಿಯೇ ದುಃಖದ ಕೇಳು ಜೋ ಜೋ. ಜೋಗಳ ಪದ ಭಾಳ ದೊಡ್ಡದೈತಿ, ಮತ್ತು ನಾ ಅಟ್ಟ ಸುಮ್ಮನೆ ಹೇಳ್ದ ಅಂದ ಹಾಡಿನ. ಹ್ಞೂ, ತನು ಮೊದಲಾಗಿ ಅಂದ್ರೆ ಇವೆಲ್ಲ ಈ ಮಣ ಬುದ್ಧಿ ಅಂಕ ಇವೆಲ್ಲ ಏನದಾವಲ್ಲ, ಇವು ನೀನು ಅಲ್ಲ, ಅರಿದು ನೋಡು. ಜನನಾದಿ ಎಂದು ಏನು ನಿನಗೆ ಭಯ ಆಗದೈತ್ಲ, ಭೀತಿಯ ಭ್ರಾಂತಿಯ ದೂಡು. ನಿನ್ನ ನೀ ತಿಳ್ಕೊಂಡ್ರೆ ಜನನ ಮರಣಾದಿಗಳು ನಿನಗಿಲ್ಲ.
ಘನತತ್ವ ತಾತ್ವಿಕ ಅಳಿದು ಸುಪ್ತಿಯೊಳು. ಈ ಪಂಚಭೂತ ಭೌತಿಕವಾದಂಥ ಕಾರ್ಯಕಾರಣವಾದಂಥ ಈ ಶರೀರ ಏನೈತ್ಲ, ಇದರ ಭ್ರಾಂತಿಯನ್ನು ದೂಡು ತಿಳಿದು ಗುರುಮುಖದಿಂದ ಏನು ತಿಳಿ ಅಂದ್ರೆ ಎದ್ದಕ್ಕಿದ್ದಂಗೆ ತಿಳಿದು ವಿಷಯಗಳಲ್ಲಿ ಸುಖ ಇಲ್ಲ, ಈ ಶರೀರಾದಿಗಳ ವಿಷಯ ಬೆನ್ನ ಹತ್ತಿರ ಎಂದೂ ಸುಖ ಆಗಂಗಿಲ್ಲ. ಇದನ್ನು ಬೇಡ ತನುಭಾವ ಅಳಿಯೇ ದುಃಖದ ಕೇಳು. ಶರೀರ ಭಾಳ ಸುಮಾರು ಐತಿ ಅಂದ್ರೆ ಇದನ್ನೇನು ಹೋಗಿ ಉರ್ಲು ಹಾಕೊಳ್ಳೋದಿಲ್ಲ, ಏನು ಮಾಡೋದಿಲ್ಲ. ತನುಭಾವ ಅಳಿಯೇ ದುಃಖದ ಕೇಡು. ಇದ್ರ ತಿಳ್ಕೊಪ್ಪ. ತಿಳ್ಕೊಂಡು ಏನು ಮಾಡಂತ ಕೇಳಿದ್ರೆ ಇದ್ರ ಲಾಭ ಮಾಡ್ಕೋ, ಇದ್ರ ಸದುಪಯೋಗ ಮಾಡ್ಕೋ. ಹೆಂಗೆ ಮಾಡ್ಕೋ ಅಂದ್ರೆ ಗುರು ಸೇವಾದಿಗಳನ್ನು ಮಾಡು. ಶರೀರದಿಂದ ತನುವ ದಂಡಿಸಿ ಗುರು ಸೇವೆಯ ಗೈಯುತ್ತಾ, ಮನವ ನಿಲ್ಲಿಸಿ ಗುರು ಮಂತ್ರವ ಜಪಿಸುತ್ತಾ, ದಣವನ್ನು ಅರ್ಪಿಸಿ ಗುರುವಿನ ಇಷ್ಟಾರ್ಥ ಸಲ್ಲಿಸುತ್ತಾ, ತನು ಮನ ಧನವನ್ನು ಈ ಪರಿ ಎತ್ತು ಮುದದಿಂದ ಶ್ರೀ ಗುರು ಸೇವೆಯ ಮಾಡಲು ಭವರೋಗ ಒಳಿದು ಮುಕ್ತನಾಗುವಿ. ಅದರಿಂದ ನಿನಗೆ ಭವರೋಗ ಹೋಗಿ ಮುಕ್ತಿ ಆಗ್ಬೇಕಾದ್ರೆ ಈ ಕೆಡುವ ಶರೀರದ ಮೇಲಿನ ಮೋಹವನ್ನು ಬಿಡು. ಮೋಹ ಭಾಳ ಕೆಟ್ಟ ನಿಮಗೆ ಹೇಳ್ತಾನೆ. ಯಾಕಂದ್ರೆ ಮೋಹ ಎಲ್ಲ ಹೇಳ್ತಾರೆ ಕರೆ ಮತ್ತೆ ಮಾಡ್ತಿರ್ತಾರಂತಾರ. ಏನಂತಾರಂದ್ರ, ದೇಹ ಇಂದ್ರಿಯ ಪ್ರಾಣಮತಿಗಳ ನೇಹವಿಲ್ಲದುದನ್ನು ತಿಳಿದರು ಮೋಹದಿಂದಲೇ ನಾನು ಸ್ತ್ರೀ ನರನೆಂದು ಭ್ರಮಿಸುವರು. ಮೋಹವದು ತಾನ ಮಾಯಾಶಕ್ತಿಯು ಮೋಹವನು ನಾಶವನು ಮಾಡುವ ಸೋಹಮೆನಿಸುವ ಜ್ಞಾನ ರೂಪದ ಗುರುವಿಗೆರಗುವೆನೋ. ಅಲ್ಲಿ ಗುರುವಿಗೆ ಶರಣಾಗತ್ತಾಗ ನಿನ್ನ ಮೋಹ ನಾಶ ಆಗ್ಬೇಕಾದ್ರೆ ಹಂಗಾಗಂಗಿಲ್ಲ. ಅಂತ ಸೋಹಂ ಅನ್ನುವಂಥ ಜ್ಞಾನದ ಆಕಾರ ಒತ್ತಿ ಒಳಗಿರ್ತಕ್ಕಂಥ ಗುರುವಿಗೆ ಶರಣಾಗತ್ತ ಆದ್ರೆ ನಿನ್ನ ಮೋಹನ ನಾಶ ಆಗ್ತೈತಿ, ಅವನು ತಾನು ಅದರ ಅತೀತ ಆಗಿರ್ತಾನ ಅಂತ ತಿಳ್ಕೊಂಡು ಹೇಳ್ತಾರ ಅವರ. ಇವೆಲ್ಲ ದೇಹ ಇಂದ್ರಿಯ ಪ್ರಾಣಮತಿಗಳು ಇವನ್ನೆಲ್ಲ ಏನಂತ ಕೇಳಿ ಇವ್ರೊಳಗೆ ಪ್ರವೇಶ ಮತ್ತಷ್ಟು ಮೋಹ ಆಗ್ತೈತಿ. ಅದಕ್ಕಂತಾರು ಮೋಹ ಒಬ್ಬ ಮಾಡ್ತಿದ್ದಂತ ಭಾಳ ಶ್ರೀಮಂತಿದ್ದ. ಶ್ರೀಮಂತಿದ್ರೆ ಎಲ್ಲ ದೊಡ್ಡ ಮೊಮ್ಮಕ್ಕಳ ಲಗ್ನ ನಡೆದೈತಿ. ಅಂತಾದ್ರಾಗ ಲಗ್ನದಾಗ ಎಲ್ಲರೂ ಕೂಡಿ ಏನಂತ ಕೇಳಿ ವೈಭವದಿಂದ ಸಡಗರದಿಂದ ಎಲ್ಲ ಹೊಸ ಅರಿವಿ ದಾಗಿನ ಎಲ್ಲ ಇದ್ರು ಅವ್ರಿದ್ರು. ಇಷ್ಟೆಲ್ಲ ಮಾಡುವಾಗ ಏನಾಯ್ತು ಅಂತ ಕೇಳಿದ್ರ ಅವ ನೋಡಿದಂತ ಎಲ್ಲಾನು ನೋಡಿದ, ಎಲ್ಲರೂ ಫೋಟೋ ತೆಗೆಸ್ಕೊಳ್ಳೋದು ಎಲ್ಲ ನಡೆದೈತಿ. ಅವಾಗಂದ್ರು ಎಲ್ಲರೂ ತೆಗೆಸ್ಕೊಂಡು ಮುಗೀತು, ನೀಟ್ ಬಾಪ ಹಿರಿಯಾದಿ ಇವ್ ಕೂತಿದ್ ಗಪ್ಪ ಬಾ, ನೀನು ಒಟ್ಟು ಫೋಟೋ ತೆಗೆಸ್ಕೊಬಾ ನಮ್ ಕೂಡ ಅಂತಂದು ಕರೆದ್ರು. ಕರ್ಯಾಣ ಬಂದು ಕೂತ್ ಮುದುಕ ಮುದುಕನ ತಲೆಯಾಗ ಏನು ಬತ್ತೆ ಮಲ ಅಳಾಕತ್ತಾವ. ವಯಸ್ಸು ಎಟ್ಟಾಗೈತ್ರಿ? 85 ವಯಸ್ಸು. ಅಳಕತ್ತ ಯಾಕ ಹಿರಿಯ ನಿನಗೇನು ಆಯಾರಾಗಲಿ ಬೀಗರಾಗಲಿ ಯಾರು ಏನ್ರ ಅಂದ್ರು ಏನು ತೊಂದರೆ ಆತು, ಯಾಕೆ ಅಳಾಕೈತಿ ಅಂತ ಕೇಳ್ರವ್ರ ಮಂದಿ ಎಲ್ಲರೂ. ಏನಿಲ್ಲಪ್ಪ, ಅಕ್ಯಾಟ್ ಇದ್ದಿರ ಚಲೋ ಆಗ್ತಿತ್ತು ಅಂದತ. ಏನ್ ಮಾಡವ, ಆಕೆ ಸತ್ 25 ವರ್ಷ ಆಗೈತಿ, ಇನ್ನ ತಲೆಯಾಗ ಇಟ್ಕೊಂಡ್ ಕೂತಾನ ಮೋಹ.
ಇಂತಾದ ಮೋಹ ಅದಕ್ಕಂತಾರೆ ಈ ಕೆಡುವ ಕಾಯದ ಮೋಹ ಭಾಳ ಕೆಟ್ಟ. ಇದನ್ನು ಬಿಡದ ಹೊರತಾಗಿ ನಿಮಗೆ ಸುಖ ಆಗಂಗಿಲ್ಲ, ಪರಮುಕ್ತಿ ಸುಖ ಆಗಂಗಿಲ್ಲ. ಪರಮುಕ್ತಿ ಅಂದ್ರೆ ಮತವಾದಿಗಳ ಮೋಕ್ಷ ಕಡೆ ಹೋಗ್ಬೇಡ್ರಪ್ಪ, ಅವರೆಲ್ಲ ಅಟ್ಟ ಅಂತಿರ್ತಾರ ಅವರು. ಒಂದ್ ತೊಳೆ ಮಂದಿ ಅಂತ ದೇಹನ ಆತ್ಮ, ಸುಖಾನ ಸ್ವರ್ಗ, ದುಃಖ ನರಕ, ಮರಣವೇ ಮೋಕ್ಷ, ಇದ ಮೋಕ್ಷ ಅಂತ ಚಾರ್ವಾಕರ ಅಂತಾರೋ. ಇನ್ನು 21 ದುಃಖಗಳ ನಿವೃತ್ತಿಗೆನ ಮೋಕ್ಷ ಅಂತ ತಿಳ್ಕೊಂಡು ಹೇಳ್ತಾರೋ. ಆದ್ರೆ ಮುಂದೆ ತ್ರಿತಾಪಗಳ ನಿವೃತ್ತಿಗೆನ ಮೋಕ್ಷ ಅಂತಾರೆ. ಆದ್ರೆ ಇವು ಯಾವ ಯಥಾರ್ಥವಾದ ಮೋಕ್ಷ ಅಲ್ಲ. ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿಯೇ ಪರಮುಕ್ತಿ. ಅಂತ ಪರಮುಕ್ತಿ ಸುಖವನ್ನು ನೀ ಪಡಿಬೇಕಾಗಿತ್ತಂದ್ರೆ ಈ ಕೆಟ್ಟು ಹೋಗತಕ್ಕಂಥ ಶರೀರದ ಮೇಲೆ ಮೋಹ ಮಾಡಬೇಡ. ಅದ ಪ್ರೀತಿ ಮೋಹವನ್ನು ಗುರುದೇವತೆಯೋಳ್ ಅನುರಾಗದಿಂದಿಹುದೇ ಅದು ಭಕ್ತಿ ಆಗ್ತೈತಿಪ್ಪ. ಅದ ಪ್ರೀತಿ ಸತಿಪುತ್ರಾದಿಗಳಲ್ಲಿ ಇಟ್ರ ಮೋಹ ಅನ್ಸ್ಕೋತೈತಿ, ರೊಕ್ಕದ ಮೇಲೆ ಇಟ್ರ ಲೋಭ ಆಗ್ತೈತಿ. ಮುಂದೆ ಏನಂತ ಕೇಳಿದ್ರ ನಿನ್ನ ಸಂಪತ್ತಿನ ಮೇಲೆ ಇಟ್ಟಂದ್ರೆ ಲೋಭ ಅನ್ಸ್ಕೊಂಡು ಹಿಂಗೆಲ್ಲ ನಿನಗೆ ದುಃಖ ಕೊಡ್ತೈತಿ. ಇಂಥ ದುಃಖಿನಿ ಆಗಬೇಡ ಅಂತ ತಿಳ್ಕೊಂಡು ಹೇಳ್ತಾರೋ. ಅದಕ್ಕೆ ಗುರುವಿನಲ್ಲಿ ದೇವರಲ್ಲಿ ನಿಜವಾದ ಭಕ್ತಿಯನ್ನು ಮಾಡಿದ್ರೆ ಅದುವೇ ತನ್ನ ಮೇಲೆ ಇದ್ದಂಗೆ ಗುರುದೇವತೆಯಲ್ಲಿ ಅನುರಾಗವನ್ನು ಮಾಡ್ರಿ. ಈ ವೈರಾಗ್ಯವುಳ್ಳವರಾಗ್ರಿ, ಬೆಣ್ಣೆ ಹತ್ತಬೇಡ್ರಿ ವಿಷಯಗಳ ಬೆಣ್ಣೆ. ಯಾಕಂತ ಕೇಳಿದ್ರೆ ಅವ ಒಂದೊಂದು ವಿಷಯಗಳು ಒಂದೊಂದು ಜನ್ಮದೊಳಗೆ ಒಂದೊಂದು ವಿಷಯಗಳಿಗಾಗಿ ಒಂದೊಂದು ದೊಡ್ಡ ದೊಡ್ಡ ಪ್ರಾಣಿಗಳ ಜೀವ ಕೊಟ್ಟಿದಾವ. ನಿನಗೆ 5 ವಿಷಯಗಳಿಗೆ ಬೆಣ್ಣೆ ಹತ್ತಿ ಅಂದ್ರೆ ನೀ ಹೆಂಗೆ ಉಳಿತಿಪ್ಪ? ಉಳ್ಯಾಕ ಆಗಂಗಿಲ್ಲ. ಅದಕ್ಕೇನಂತ ಕೇಳಿ ನೀನು ವಿಷಯದ ಆಶೆಯನ್ನು ಮಾಡದೆ ವಿಷಯದಲ್ಲಿ ವೈರಾಗ್ಯ ಉಳ್ಳವನಾಗ. ಯಾಕಂದ್ರೆ ಯಾರು ಹಿಂಬಾಲ್ ಬಂದಾರ ನಿಂಗ? ಯಾರು ಗುಡಿ ನಿನಗೆ ಬಂದು ಯಾರು ನಿನ್ನ ಹಿಂಬಾಲ್ ಬರ್ತಾರೋ? ಶರೀರ ಸತಿ ಪುತ್ರರು ಎನ್ನವರೆಂದು ನೆಚ್ಚಿರುವಿಲ್ಲ, ಮರಣ ಕಾಲದಿ ನಿನ್ನ ಹಿಂದೆ ಬರುವರೆ, ಇರುವ ದ್ರವ್ಯವನ್ನೆಲ್ಲ ಕೊಟ್ಟು ಕಳಿಸುವರೆ, ಯಮಪುರದ ಬಾಧೆಗೆ ಬಂದು ಬಿಡಿಸಿಕೊಳ್ಳುವರೆ. ಮತ್ತ್ಯಾಕಟ್ ಮೋಹ ಮಾಡ್ತಿ? ಇರಲಿ, ಮಂದಿನಿಗೇನು ಮದುವೆ ಆಗ್ಬೇಡ, ಮಕ್ಕಳ ಹಿಡಬೇಡ ಅಂತ ಯಾರು ಅನ್ಲಿಲ್ಲ. ಎಲ್ಲ ಶರಣರು ಪ್ರಪಂಚ ಮಾಡೇ ಪರಮಾತ್ಮನ ಕಂಡ್ಯಾರ. ಆದ್ರೆ ಅದರ ಮೇಲೆ ಅತಿಯಾದ ಪ್ರೀತಿಯನ್ನು ಮಾಡಲಾರದೆ ಎಷ್ಟು ಬೇಕು ಅಷ್ಟು ಮಾಡ್ಕೋತ ವಿಶೇಷವಾದಂಥ ಪ್ರೀತಿ, ಸೇವಾ, ಭಕ್ತಿಯನ್ನು ಗುರುವಿನಲ್ಲಿ ಭಗವಂತನಲ್ಲಿ ಮಾಡುತ್ತಾ ವೈರಾಗ್ಯವುಳ್ಳವನಾದ್ರೆ ಅಂತಃಕರಣ ಶುದ್ಧ ಆಗ್ತೈತಿ. ಅಂಥ ಮಲದೋಷ ಕಳ್ಕೊಂಡು ಅಂತಃಕರಣ ಶುದ್ಧವುಳ್ಳವನಾಗಿ ನೀನು ಜ್ಞಾನಕ್ಕೆ ಅಧಿಕಾರಿ ಆಗ್ತಿಪ್ಪ. ಅಂತ ಜ್ಞಾನವನ್ನು ಪಡ್ಕೊಂಡು ಜ್ಞಾನದ್ವಾರ ಮೋಕ್ಷವನ್ನು ಹೊಂದೋರು ಅಂತ ಹೇಳುತ್ತಾ ಅಂಥ ಸದ್ಬುದ್ಧಿಯನ್ನು ಸದ್ಗುರು ಅಂತ ಸಿದ್ಧಾರೂಢರು ಸರ್ವರಿಗೂ ಕರುಣಿಸಲೆಂದು ಬೇಡ್ಕೊಂಡು 2 ರೂಪಾಯಿ ಸೇವೆಗೆ ವಿರಾಮ. ಸದ್ಗುರು.